ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಬರೀ ಏಳೇ ಏಳು ನಿಮಿಷದಲ್ಲಿ ಏಳು ಕೋಟಿ ರೂಪಾಯಿಯನ್ನ ರಾಬರಿ ಮಾಡಲಾಗಿದೆ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ರಾತ್ರಿ ಇಡೀ ನಿದ್ದೆ ಕೆಡಿಸ್ಕೊಂಡು ತನಿಖೆ ಮಾಡ್ತಾ ಇರುವಂತದ್ದು. ಏಳೇ ಏಳು ನಿಮಿಷದಲ್ಲಿ ಬೆಂಗಳೂರಿನಲ್ಲಿ ಏಳು ಪಾಯಿಂಟ್ ಒಂದು ಒಂದು ಕೋಟಿ ರಾಬರಿ ಆಗಿದೆ. ಎಟಿಎಂಗೆ ಹಣ ಸಾಗಿಸ್ತಿದ್ದ ಸಿಬ್ಬಂದಿ ಮೇಲೆಯೇ ಈಗ ಡೌಟ್ ಶುರುವಾಗ್ತಾ ಇದೆ. ಸಿಎಂಎಸ್ ಸಿಬ್ಬಂದಿ ಮೇಲೆಯೇ ಪೊಲೀಸರಿಗೆ ಅನುಮಾನ ಕಾಡ್ತಾ ಇರುವಂತದ್ದು. ಹಣ ದೋಚುವಾಗ ಸಿಬ್ಬಂದಿ ಸುಮ್ಮನಿರ್ತಾರೆ, ಯಾಕಾಗ ಹಾಗಾದ್ರೆ ಸುಮ್ಮನಿದ್ರು? ಪೊಲೀಸರಿಗೆ ಮಾಹಿತಿ ಕೊಡ್ಬೋದಿತ್ತು, ಕಂಟ್ರೋಲ್ ರೂಮ್ಗೆ ಕಾಲ್ ಮಾಡಬಹುದಿತ್ತು, ಆದ್ರೆ ಯಾರು ಕೂಡ ಆ ಕೆಲಸ ಮಾಡಿಲ್ಲ. ರಕ್ಷಣೆಗೆ ಕೈಯಲ್ಲಿ ಗನ್ ಇದ್ರು ಕೂಡ ಯಾಕೆ ಅದನ್ನ ಯೂಸ್ ಮಾಡಿಲ್ಲ? ರಕ್ಷಣೆಗೆ ಅಂತಾನೆ ಅಲ್ಲಿ ಪೊಲೀಸರಿಗೆ ಒಂದು ಗನ್ ಕೊಟ್ಟಿರ್ತಾರೆ ಅಥವಾ ಭದ್ರತಾ ಸಿಬ್ಬಂದಿಗೆ ಒಂದು ಗನ್ ಕೊಟ್ಟಿರ್ತಾರೆ. ರಸ್ತೆಯಲ್ಲಿ ಹೋಗುವಾಗ ಯಾಕೆ ಜನರ ಸಹಾಯವನ್ನ ಕೇಳಿಲ್ಲ? ಇಲ್ಲಿ ಹತ್ತಾರು ಅನುಮಾನ ಶುರುವಾಗ್ತಾ ಇದೆ. ಪೊಲೀಸರಿಗೆ ಫೋನ್ ಮಾಡೋಕೆ ನಲ್ವತ್ತೈದು ನಿಮಿಷ ಬೇಕಾಯ್ತಾ ಹಾಗಾದ್ರೆ ಈ ಒಂದು ಸೆಕ್ಯೂರಿಟಿ ಸಿಬ್ಬಂದಿಗಳಿಗೆ? ರಸ್ತೆಯಲ್ಲಿ ಹೋಗುವಾಗ ಯಾಕೆ ಜನರ ಸಹಾಯವನ್ನ ಕೇಳಿಲ್ಲ ಅನ್ನುವಂಥ ವಿಚಾರಗಳು ಇಲ್ಲಿ ಪ್ರಸ್ತಾಪ ಆಗ್ತಾ ಇದೆ. ಈಗ ಸಿಎಂಎಸ್ ಸಿಬ್ಬಂದಿ ಮೇಲೆಯೇ ಡೌಟ್ ಶುರುವಾಗ್ತಾ ಇರುವಂತದ್ದು. ಶಂಕಿತರು ಅಂತ ಹೇಳಲಾಗ್ತಿರುವಂತಹ ಒಂದಷ್ಟು ವ್ಯಕ್ತಿಗಳ ಫೋಟೋ ಈಗ ವೈರಲ್ ಆಗ್ತಾ ಇದೆ. ಅದು ನ್ಯೂಸ್ ಏಟೀನ್ಗೆ ಲಭ್ಯ ಆಗಿದೆ. ಸದ್ಯಕ್ಕೆ ಅಲ್ಲಿ ಸಿಎಂಎಸ್ ಸಿಬ್ಬಂದಿಗಳು ಯಾರ ಹಣ ಇದು ಎಟಿಎಂಗೆ ಹಾಕೋಕ್ ತಗೊಂಡು ಹೋಗ್ತಾರೆ ನೋಡಿ, ಆ ಸಿಬ್ಬಂದಿಗಳ ಮೇಲೆ ಒಂದಷ್ಟು ಅನುಮಾನ ಮೂಡ್ತಾ ಇದೆ. ಯಾಕಂದ್ರೆ ರಾಬರಿ ಆಗಿ ನಲವತ್ತೈದು ನಿಮಿಷ ಆದ್ಮೇಲೆ ಅವರು ಪೊಲೀಸರಿಗೆ ಕರೆ ಮಾಡ್ತಾರೆ. ಇಮಿಡಿಯೇಟ್ಲಿ ಕಾಲ್ ಮಾಡುವಂತಹ ಕೆಲಸ ಮಾಡ್ಬೇಕಿತ್ತು, ಯಾಕಾಗ ಮಾಡಿಲ್ಲ? ಗಾಡಿಯಲ್ಲಿ ಪಾರ್ಕಿಂಗ್ ಆಗಿ ಸುಮಾರು ಒಂದು ಗಂಟೆ ಆಯ್ತು, ಯಾಕಾಗ ಅವ್ರು ಇನ್ಫಾರ್ಮ್ ಮಾಡಿಲ್ಲ? ಸ್ಥಳೀಯರು ಕಾಲ್ ಮಾಡಿ ಹೇಳಬೇಕಾಯ್ತು ಇಲ್ಲಿ ರಾಬರಿ ಆಗ್ತಿದೆ ಅನ್ನುವಂಥ ನಿಟ್ಟಿನಲ್ಲಿ ಪೊಲೀಸರಿಗೆ ಸ್ಥಳೀಯರಿಂದ ಕರೆ ಬಂದಿದೆ. ಸದ್ಯಕ್ಕೆ ರಾತ್ರಿ ಇಡೀ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಆ ಪೊಲೀಸ್ ಸ್ಟೇಷನ್ ಅಲ್ಲಿ ಠಿಕಾಣಿ ಹೂಡಿದ್ದಾರೆ. ಎಲ್ಲಾ ರೀತಿಯಲ್ಲೂ ಕೂಡ ಎಲ್ಲಾ ಆಯಾಮದಲ್ಲೂ ತನಿಖೆ ಮಾಡ್ತಾ ಇರುವಂತದ್ದು. ಒಂದ್ ಕಾರ್ ಬರುತ್ತೆ, ಆರ್ ಬಿ ಅವರು ನಾವು ಅಂತ ಹೇಳ್ಕೊಂಡು ಈ ಒಂದು ಎ ಟಿ ಎಂ ವೆಹಿಕಲ್ ಇದೆ, ಎ ಟಿ ಎಂಗೆ ಹಣ ಹಾಕುವಂತ ವೆಹಿಕಲ್ ಅನ್ನ ಮಧ್ಯದಾರಿಯಲ್ಲಿ ನಿಲ್ಲಿಸಿ ಫ್ಲೈಓವರ್ ಮೇಲೆ ರಾಬರಿಯನ್ನ ಮಾಡಿರ್ತಾರೆ. ಸದ್ಯಕ್ಕೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಮೂರರಿಂದ ನಾಲ್ಕು ಜನರ ಫೋಟೋ ವೈರಲ್ ಆಗ್ತಾ ಇದೆ. ಸಿಎಂಎಸ್ ವಾಹನದಲ್ಲಿ ಆಟೋಮ್ಯಾಟಿಕ್ ಲಾಕಿಂಗ್ ಸಿಸ್ಟಮ್ ಇದೆ. ಬಟನ್ ಒತ್ತಿದ್ರೆ ಈ ಲಾಕರ್ ಏನಿದೆ ಆಟೋಮ್ಯಾಟಿಕ್ಲಿ ಲಾಕ್ ಆಗುತ್ತೆ. ಸಿಎಂಎಸ್ ವಾಹನದಲ್ಲಿ ಆಟೋಮ್ಯಾಟಿಕ್ ಲಾಕಿಂಗ್ ಸಿಸ್ಟಮ್ ಇರುವಂತದ್ದು. ಒಂದೇ ಒಂದು ಬಟನ್ ಒತ್ತಿದ್ರೆ ಸಾಕು, ಈ ಲಾಕರ್ ಆಟೋಮ್ಯಾಟಿಕ್ಲಿ ಲಾಕ್ ಆಗುತ್ತೆ. ಯಾವೊಬ್ಬ ಕಳ್ಳ ಬರ್ಲಿ ಅದನ್ನು ಓಪನ್ ಮಾಡೋಕ್ಕಾಗಲ್ಲ. ಹಿಂದಿನ ಡೋರ್ನ ಬಟನ್ ಯಾಕೆ ಸಿಬ್ಬಂದಿಗಳು ಹಾಗಾದ್ರೆ ಒತ್ತಲಿಲ್ಲ? ಹಣ ಸಾಗಿಸ್ತಿದ್ದ ವಾಹನದಲ್ಲಿ ಸೈರನ್ ಕೆಟ್ಟು ಹೋಗಿತ್ತು. ರಾಬರಿ ಮಾಡೋಕೆ ಅಂತಾನೆ ಸೈರನ್ ರಿಪೇರಿ ಮಾಡಿಸ್ಲಿಲ್ವ ಹಾಗಾದ್ರೆ ಈ ಸಿಬ್ಬಂದಿಗಳು? ಎಲ್ಲವೂ ಕೂಡ ಗೊತ್ತಿದ್ರು ಸಿಎಂಎಸ್ ಸಿಬ್ಬಂದಿ ಯಾಕೆ ಇಲ್ಲಿ ಸುಮ್ಮನಿದ್ರು ಅನ್ನುವಂಥ ಪ್ರಶ್ನೆ ಕಾಡ್ತಾ ಇದೆ. ಎಲ್ಲವೂ ಗೊತ್ತಿತ್ತು, ಸೈರನ್ ವರ್ಕ್ ಆಗ್ತಿಲ್ಲ, ಬಟನ್ ಒತ್ತಿದ್ರೆ ಅಲ್ಲಿ ಸೆಕ್ಯೂರಿಟಿ ಸಿಸ್ಟಮ್ ಸ್ಟ್ರಾಂಗ್ ಆಗುತ್ತೆ. ಸದ್ಯಕ್ಕೆ ಸಿಎಂಎಸ್ ಸಿಬ್ಬಂದಿ ಮೇಲೆ ಸಾಕಷ್ಟು ಅನುಮಾನ ಮೂಡ್ತಾ ಇದೆ. ಸಿಬ್ಬಂದಿಯ ಕಾಲ್ ಲಿಸ್ಟ್, ವಾಟ್ಸ್ಆಪ್ ಚೆಕಿಂಗ್ ಮಾಡ್ತಾ ಇದ್ದಾರೆ.
ಈವರೆಗೂ ಇಪ್ಪತ್ತಕ್ಕೂ ಅಧಿಕ ಶಂಕಿತರ ವಿಚಾರಣೆ ಮಾಡಲಾಗ್ತಾ ಇದೆ. ಇನ್ಕ್ಲೂಡಿಂಗ್ ಆ ಒಂದು ನಾಲ್ಕು ಜನ ಸಿಬ್ಬಂದಿ, ಡ್ರೈವರ್ಸ್ ಮತ್ತೆ ಸೆಕ್ಯೂರಿಟಿ ಗಾರ್ಡ್ಸ್ ಏನಿದ್ರು ಅವರೆಲ್ಲ ಸೇರಿಸಿ ಈಗ ಒಟ್ಟು ಇಪ್ಪತ್ತು ಮಂದಿಯ ವಿಚಾರಣೆ ಆಗ್ತಾ ಇರುವಂಥದ್ದು. ದರೋಡೆಕೋರರು ಆಂಧ್ರ ಅಥವಾ ತಮಿಳುನಾಡು ಕಡೆ ಹೋಗಿರುವಂತಹ ಶಂಕೆ ಇದೆ. ಅವರ ಗಾಡಿಯಲ್ಲಿ ಇನೋವಾ ಕಾರಲ್ಲಿ ಬಂದಿರ್ತಾರೆ. ಗವರ್ಮೆಂಟ್ ಆಫ್ ಇಂಡಿಯಾ ಅಂತ ಬೇರೆ ಬರ್ಕೊಂಡಿದೆ. ಸದ್ಯಕ್ಕೆ ಪೊಲೀಸರು ಆ ವೆಹಿಕಲ್ ಅನ್ನ ಟ್ರ್ಯಾಕ್ ಮಾಡುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಲಕ್ಕಿಲಿ ದರೋಡೆಗೆ ಆಲ್ರೆಡಿ ಪ್ರೀ ಪ್ಲಾನ್ಡ್ ಆಗಿದೆ ಅನ್ನುವಂಥ ನಿಟ್ಟಿನಲ್ಲಿ ಒಳ್ಳೆಯ ಒಂದು ಪ್ಲಾನ್ ಹಾಕೊಂಡು ಕಳ್ಳರು ಈಗ ಎಸ್ಕೇಪ್ ಆಗಿದ್ದಾರೆ. ಇದೇ ನಿಟ್ಟಿನಲ್ಲಿ ಒಂದಷ್ಟು ತನಿಖೆಗಳು ಕೂಡ ಆಗ್ತಾ ಇರುವಂಥದ್ದು. ನೋಡ್ತಾ ಇರ್ಬೋದು ಯಾವ ರೀತಿ ಫ್ಲೈಓವರ್ ಅಲ್ಲಿ ಕಾ ಅದೊಂದು ವೆಹಿಕಲ್, ದುಡ್ಡು ಹಾಕುವಂತ ವೆಹಿಕಲ್ ಏನೋ ಅಲ್ಲಿ ನಿಂತಿತ್ತು ಅನ್ನುವಂಥದ್ದನ್ನ.
ಇಲ್ಲ, ದರೋಡೆ ಈಗ ನಮಗೆ ಇನ್ಫಾರ್ಮೇಶನ್ಸ್ಗಳು ಸಿಕ್ಕಿದ್ದಾವೆ. ಆದಷ್ಟು ಶೀಘ್ರವಾಗಿ ಅವ್ರನ್ನ ಹಿಡಿತೇವೆ. ಅದು ಆಗಬಾರ್ದಿತ್ತು. ಯಾರು ಇದಕ್ಕೆ ಕಾರಣಕರ್ತರು ಏನು, ಅವರು ಹಣ ತಗೊಂಬಂದು ಎ ಟಿ ಎಂಗಳಿಗೆ ಹಾಕುವಂಥದ್ದು, ಆ ಇನ್ಫಾರ್ಮೇಶನ್ ಹೆಂಗಿತ್ತು, ಯಾರು ಇನ್ಫಾರ್ಮೇಶನ್ ಅವ್ರಿಗೆ ಕೊಟ್ಟಿದ್ದಾರೆ ಮತ್ತು ಅವರು ಅವರಲ್ಲಿ ಯಾರಾದರೂ ಇದ್ದಾರಾ ಇಲ್ವಾ ಗೊತ್ತಿಲ್ಲ ನಮಗೆ. ನಾವು ಸೀರಿಯಸ್ ಆಗಿ ತಗೊಂಡು ಇದನ್ನ ಮಾಡ್ತಾ ಇದ್ದೇವೆ. ಒಂದಷ್ಟು ಲೀಡ್ಸ್ ಸಿಕ್ಕಿದೆ. ವೆಹಿಕಲ್ಲು ಅವರು ಬಂದಿರೋ ವೆಹಿಕಲ್ಲು ಇವ್ರ ವೆಹಿಕಲ್ ಇಂದ ಹಣ ತಗೊಂಡು ಆ ವೆಹಿಕಲ್ಸ್ನ ತಗೊಂಡು ಹೋಗಿದ್ದಾರೆ. ಸೊ ಹಿಡಿತೇವೆ, ಬಿಡೋದಿಲ್ಲ.
ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಾದೇಶ್, ಲೈವ್ ನಲ್ಲಿ ಜಾಯಿನ್ ಆಗಿದ್ದಾರೆ. ಎಸ್ ಮಾದೇಶ್, ಸದ್ಯಕ್ಕೆ ಈ ಒಂದು ಸಿಎಂಎಸ್ ಸಿಬ್ಬಂದಿ ಮೇಲೆ ಡೌಟ್ ಬರ್ತಾ ಇದೆ. ಎಕ್ಸಾಕ್ಟ್ಲಿ ಯಾರು ರಾಬರ್ಸ್ ಅನ್ನುವಂಥದ್ದು ಗೊತ್ತಾಯ್ತಾ? ಸದ್ಯಕ್ಕೆ ಏನಾದ್ರು ಕ್ಲೂ ಸಿಕ್ಕಿದ್ಯಾ ಅಂತ?
ಧನುಶ್ರೀ, ಸದ್ಯಕ್ಕೆ ಈ ಒಂದು ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಎಲ್ಲಾ ಆಯಾಮಗಳಲ್ಲೂ ಕೂಡ ತನಿಖೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಆದ್ರೆ ಪೊಲೀಸರು ತನಿಖೆ ಮಾಡುವಂತ ಸಂದರ್ಭದಲ್ಲಿ ಆ ಒಂದು ಸಿಎಂಎಸ್ ವಾಹನದಲ್ಲಿ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಎಲ್ಲೊಂದ್ ಕಡೆ ಸಿಎಂಎಸ್ ಸಿಬ್ಬಂದಿ ಮೇಲೆನೆ ಪ್ರೈಮ್ ಸಸ್ಪೆಕ್ಟ್ ಪೊಲೀಸರಿಗೆ ಮೂಡ್ತಿದೆ. ಹಾಗಾದ್ರೆ ಪೊಲೀಸರಿಗೆ ಯಾಕೆ ಇಷ್ಟೊಂದು ಅನುಮಾನಗಳು ಮೂಡ್ತಿದೆ ಸಿಎಂಎಸ್ ಸಿಬ್ಬಂದಿ ಮೇಲೆ? ರಾಬರ್ಸ್ ಯಾಕೆ ಯಾವ ರೀತಿಯಾಗಿ ಇಷ್ಟೊಂದು ಈಸಿಯಾಗಿ ಏಳು ಕೋಟಿಯನ್ನ ರಾಬರಿ ಮಾಡೋದಕ್ಕೆ ಯಾಕೆ ಇಷ್ಟು ಈಸಿ ಆಯ್ತು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅನುಮಾನಗಳನ್ನ ವ್ಯಕ್ತಪಡಿಸುವಂತ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ಈ ಒಂದು ಸಸ್ಪೆಕ್ಟ್ಗೆ ಅಂದ್ರೆ C M S cash management service ನ ಸಿಬ್ಬಂದಿ ಏನಿದ್ದಾರೆ, ಈ ಒಂದು ವಾಹನದ ಇದೇ ವಾಹನ ಏನಿದೆ ನಿನ್ನೆ ಕಳ್ಳತನ ಆಗಿರುವಂತಹ ಒಂದು ವಾಹನ ಏನಿದೆ ಇದೇ ವಾಹನ, ಇದೇ ವಾಹನದಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ಹಣವನ್ನ ಟ್ರಾನ್ಸ್ಫರ್ ಮಾಡುವಂತ ಕೆಲಸವನ್ನ ಮಾಡಲಾಗಿರುತ್ತೆ. ಆದ್ರೆ ಈ ಒಂದು ಈ ಒಂದು ವಾಹನದಲ್ಲಿ ಒಂದಷ್ಟು ಆಟೋಮೆಟಿಕ್ ಸಿಸ್ಟಮ್ ಇರುತ್ತೆ. ಆ ಒಂದು ಆಟೋಮೆಟಿಕ್ ಸಿಸ್ಟಮ್ ಅಂತ ಏನಂದ್ರೆ ಈ ಒಂದು ಡೋರ್ ಇದೆಯಲ್ಲ, ಈ ಒಂದು ಡೋರ್ ಅನ್ನ ಓಪನ್ ಮಾಡುವಂತದ್ದು ಅಷ್ಟು ಈಸಿ ಅಲ್ಲ. ಒಳಗಡೆ ಆಟೋಮೆಟಿಕ್ ಲಾಕ್ ಇರುತ್ತೆ. ಆ ಒಂದು ಲಾಕ್ ಒಳಗಡೆ ಯಾವ ರೀತಿ ಮಾಡ್ಬೇಕಾಗುತ್ತೆ ಅನ್ನೋದಂತ ನಾವು ನೋಡೋದಾದ್ರೆ, ಇಲ್ಲಿ ಹಿಂದೆ ಹ್ಯಾಂಡ್ಲರ್ ಒಬ್ಬ ಏನ್ ಕೂತಿರ್ತೇನಲ್ಲ, ಈ ಒಂದು ಹ್ಯಾಂಡ್ಲರ್ ನ ಹಿಂದೆ ಒಳಗಡೆ ಒಂದು ಆಟೋಮೆಟಿಕ್ ಲಾಕರ್ ಇರುತ್ತೆ. ಅದು ಯಾರಿಗೂ ಕೂಡ ಗೊತ್ತಿರೋದಿಲ್ಲ. ಅದು ಓನ್ಲಿ ಸಿ ಎಂ ಎಸ್ ಸಿಬ್ಬಂದಿಗೆ ಮಾತ್ರ ಗೊತ್ತಿರುತ್ತೆ. ಆ ಒಂದು ಆ ಒಂದು ಲಾಕರ್ ಅನ್ನ ಲಾಕ್ ಮಾಡಿದಂತ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಆತನೇ ಬಂದ್ರು ಕೂಡ ಹಿಂದೆ ಅದು ಅಂದ್ರೆ ಆ ಒಂದು ಹಣ ಇಟ್ಟಿರುವಂತ ಲಾಕರ್ ಓಪನ್ ಆಗೋದಿಲ್ಲ. ಆದ್ರೆ ನಿನ್ನೆ ಮಾತ್ರ ರಾಬರಿಗಳಿಗೆ ಆ ಒಂದು ಸೀಕ್ರೆಟ್ ಲಾಕರ್ ಹೇಗೆ ಗೊತ್ತಾಯ್ತು? ಜೊತೆಗೆ ಈ ಒಂದು ವಾಹನದಲ್ಲಿ ಪ್ರತಿಯೊಂದು ವಾಹನದಲ್ಲೂ ಕೂಡ ಸೈರನ್ ಅನ್ನ ಅಳವಡಿಕೆ ಮಾಡಿರುವಂತ ಕೆಲಸವನ್ನ ಮಾಡಲಾಗಿರುತ್ತೆ. ಒಂದ್ ವೇಳೆ ಈ ರೀತಿಯಾಗಿ ಏನಾದ್ರೂ ಆಗ್ತಿದ್ರೆ ಆಟೋಮೆಟಿಕ್ಲಿ ಸೈರನ್ ಕೂಡ ಜೋರಾಗಿ ಬಡಿದುಕೊಳ್ಳುವಂತ ಕೆಲಸವನ್ನು ಮಾಡಲಾಗುತ್ತೆ. ನಿನ್ನೆ ಈ ಒಂದು ಸೈರನ್ ಕೂಡ ಶಬ್ದ ಮಾಡಿಲ್ಲ. ಜೊತೆಗೆ ಇಷ್ಟೆಲ್ಲ ಆಗ್ತಿದ್ರು ಕೂಡ ಅಲ್ಲಿ ಯಾವುದೇ ರೀತಿಯಾದಂತಹ ಗಾಯಗಳಾಗಿಲ್ಲ, ಅಂದ್ರೆ ಯಾರ ಮೇಲೂ ಕೂಡ ಹಲ್ಲೆ ಆಗಿಲ್ಲ. ಜೊತೆಗೆ ಏಕೈಕಿ ಅವ್ರು ಬಂದು ಗನ್ ಪಾಯಿಂಟ್ ಇಟ್ರು ಅಂತೇಳಿ ಎಲ್ಲವನ್ನೂ ಕೂಡ ತೋರಿಸಿ ಹಣವನ್ನ ರಾಬರಿ ಮಾಡೋದಕ್ಕೆ ಈಸಿಯಾಗಿ ಬಿಟ್ಬಿಟ್ರೆ ಹಾಗಾದ್ರೆ ಸಿಎಂಎಸ್ ಸಿಬ್ಬಂದಿ ಅನ್ನುವಂತ ಒಂದಷ್ಟು ಅನುಮಾನಗಳು ಪೊಲೀಸರಿಗೆ ಈಗ ಸಾಕಷ್ಟು ಮೂಡ್ತಿದೆ. ಇದರ ಜೊತೆಗೆ ಇವರ ಒಂದು ಚಲನವಲನ ಕೂಡ ಹೇಗಿತ್ತು ಅಂದ್ರೆ ನಿನ್ನೆ ಇವರು ಮನೆಯಿಂದ ಎ ಟಿ ಎಂ ಮಷೀನ್ ಹತ್ರ ಹೋಗುವವರೆಗಾಗಿರ್ಬೋದು, ಬ್ಯಾಂಕ್ ಹತ್ರ ಹೋಗುವವರೆಗಾಗಿರ್ಬೋದು, ಅಲ್ಲಿಂದ ರಾಬರಿ ಆಗುವವರೆಗೂ ಕೂಡ ಸಿ ಎಂ ಎಸ್ ಸಿಬ್ಬಂದಿಯವರ ಚಲನವಲನ ಹೇಗಿತ್ತು, ಅವರು ಯಾರನ್ನಾದ್ರೂ ಸಂಪರ್ಕ ಮಾಡ್ತಿದ್ರಾ, ಅವರ ಫೋನ್ ಡೀಟೇಲ್ಸ್ ಏನು, ಯಾರ್ಯಾರಿಗೆ ಕಾಲ್ ಮಾಡ್ತಿದ್ರು, ಯಾರ್ಯಾರಿಗೆ ಮೆಸೇಜ್ ಮಾಡ್ತಿದ್ರು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಪರಿಶೀಲನೆ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ಇದರ ಜೊತೆಗೆ ಕಳೆದ ಹಲವು ದಿನಗಳಿಂದಲೂ ಕೂಡ ಅವರು ಯಾರ ಜೊತೆ ನಿರಂತರ ಸಂಪರ್ಕದಲ್ಲಿದ್ರು ಅನ್ನುವಂಥದ್ದು ಕೂಡ ಒಂದಷ್ಟು ತನಿಖೆ ಮಾಡ್ತಿದ್ದಾರೆ. ಯಾಕಂದ್ರೆ ಈ ಒಂದು ಸಿ ಎಂ ಎಸ್ ಸಿಬ್ಬಂದಿಯ ಜೊತೆಗೆ ಸಿಬ್ಬಂದಿಗಳಲ್ಲಿ ಒಂದಷ್ಟು ಜನ ಉತ್ತರ ಭಾರತ ಮೂಲದವರಿದ್ದಾರೆ, ಅದರಲ್ಲೂ ಕೂಡ ಬಿಹಾರ ಮೂಲ ಮೂಲದಾತ ಒಬ್ಬ ಇದ್ದಾನೆ. ಹೀಗಾಗಿ ಎಲ್ಲೋ ಒಂದು ಕಡೆ ಇವರಿಗೂ ಕೂಡ ಸಿ ಎಂ ಎಸ್ ಸಿಬ್ಬಂದಿಗೆ ಮತ್ತೆ ಒಂದು ರಾಬರಿ ಮಾಡಿರುವಂತಹ ಗ್ಯಾಂಗ್ ಕೂಡ ನಂಟು ಇರ್ಬೋದು ಅನ್ನುವಂತ ಆಯಾಮದಲ್ಲಿ ಸದ್ಯಕ್ಕೆ ಪೊಲೀಸರು ತನಿಖೆ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ. ಮತ್ತೊಂದು ಕಡೆ ಸಿಟಿ ಔಟ್ಸ್ಕಟ್ ನಲ್ಲಿ ಯಾವ್ದ್ಯಾವ್ದು ಎಕ್ಸಿಟ್ ಪಾಯಿಂಟ್ ಗಳಿದೆಯಲ್ಲ, ಹೊಸಕೋಟೆ ಆಗಿರ್ಬೋದು ಮತ್ತೆ ಹೊಸೂರು ಅಂದ್ರೆ ತಮಿಳುನಾಡಿಗೆ ಮತ್ತೆ ಆಂಧ್ರಗೆ ಕನೆಕ್ಟ್ ಆಗುವಂತ ಎರಡು ರೂಟ್ಗಳಲ್ಲೂ ಕೂಡ complete ಆಗಿ ಪೊಲೀಸರು ಚೆಕಿಂಗ್ ಮಾಡುವಂತ ಕೆಲಸವನ್ನು ಮಾಡ್ತಿದ್ದಾರೆ.
Okay,
ಅಲ್ಲಿ ಎಕ್ಸಿಟ್ ಗಳಲ್ಲಿ ಇರುವಂತಹ ಒಂದಷ್ಟು ಟೋಲ್ಗಳಲ್ಲಿ ಪರಿಶೀಲನೆ ಮಾಡ್ತಿದ್ದಾರೆ. ಸದ್ಯಕ್ಕೆ ಒಂದು ಕಡೆ ರಾಬರ್ಸ್ ಅನ್ನ ಪತ್ತೆ ಹಚ್ಚುವಂತ ಕೆಲಸವನ್ನು ಮಾಡಲಾಗ್ತಿದೆ, ಮತ್ತೊಂದು ಕಡೆ ಪ್ರೈಮ್ ಸಸ್ಪೆಕ್ಟ್ ಆಗಿರುವಂತಹ ಸಿಎಂಎಸ್ ಸಿಬ್ಬಂದಿಯನ್ನ ತೀವ್ರ ವಿಚಾರಣೆ ಮಾಡುವಂತ ಕೆಲಸವನ್ನ ಪೊಲೀಸರು ಮಾಡ್ತಿದ್ದಾರೆ. ಧನುಶ್ರೀ.
Thank you Madesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ.